ಕಂಬಳಕೂಟದ ಗೌರವಾಧ್ಯಕ್ಷರೇ ಸನ್ಮಾನ್ಯ ಬೆಳ್ಳಿಪಾಡಿ ರಮಾನಾಥ ರೈಕುಲು, ಅಧ್ಯಕ್ಷ ಬಿ ಆರ್ ಅಂಚನ್, ಅನಿಲ್ ವಿಲೇಜಸ್, ಅಬ್ಬಾಸ್ ಅಲಿ ಈಗ ಮಾತೆಲ್ಲ ಒಂದೇ ತಯಾರಾಗು. ತುಳುನಾಡದ ಉಲ್ಲಾಸ ಮೂಲಕ ಸಮಿತಿಯ ಸದಸ್ಯರನ್ನೆಲ್ಲ ಸ್ವಯಂ ಸೇವಕರನ್ನ ಮಾತೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಫೈನಲ್ದ ಏರು ಜಪ್ಪುನಾಗ ಕರೆಕ್ಟ್ ಜಪ್ಪುನ ಪದ್ಧತಿಗಳ ವಿನಂತಿ ಮಾಡ್ತದಲ್ಲ.
ಲೆಕ್ಕದ ಆ ಗರ್ದಡೆ ಕಂಬಳ ಮಲ್ಪುವ ಅಂಚನೆ ಎರ್ಲೆಲ್ಲ ದುಂಬುದ ದಿನ ಸುಗ್ಗಿದ ಬೆನ್ನಿ ಸ್ಟಾರ್ಟ್ ಆಯಿ ಬೊಕ್ಕ ಎಡ್ಡೆ ತಿಂಡಿ ತಿನಿಸ್ಕೊರ್ದು ಬೆನ್ನಿ ಮುಗಿ ಬೊಕ್ಕ ಎರ್ಲೆನ ಗಿಡ ಒಂದಿತ್ತೆ ಇನಿ ನಿಜ ಆ ಪೊರ್ತುಡು ಎಂಚಿ ಇತ್ತಂಡಲ್ಲ ಅಡಿಕ್ ಬೋರ್ಂಡಲ್ಲ ಇರು ಆಯನ ದುಂಕಂದೆ ದಾಂತದ ಬರ್ಪುನ ನಮ್ಮ ತೂತ. ಆ ಮನುಷ್ಯಗಳ ಆ ಎರ್ಲೆಗೆ ಆ ಬೋರ್ಲೆಗೆ ಇತ್ತನ ಕಾತೊಂದುಂಡು. ಸಬ್ ಜೂನಿಯರ್ ವಿಭಾಗದ ಎರ್ಲೆಗೆ ಒಂಜಿ ಐನ ಕಡೆಟ್ ಕಂಬಳನ ಆಯೋಜನೆ ಮಾಡ್ತಿದ್ದಾರೆ. ರೋಟರಿ ಕ್ಲಬ್ ಆಯೋಜನೆ ಮಾಡ್ತಿದ್ದಾರೆ. ಹಲವು ಕಂಬಳಲ್ಲೂ ಆ ಸಬ್ ಜೂನಿಯರ್ ವಿಭಾಗದ ಸ್ಪರ್ಧೆ ಎಲ್ಲ ತೂದು ಖುಷಿ ಪಡೆಯುತ್ತಾರೆ. ನೂತ ಮುಪ್ಪತ್ತೈದು ಜೊತೆ ಇರ್ಲು ಆ ಸಬ್ ಜೂನಿಯರ್ ವಿಭಾಗಡು ಪಾಲ್ ಪಡೆಪಿರಂದ ಅಂಡ. ಆ.
ಶೆಟ್ಟಿ ಅರಣ್ಯ ಸಮಸ್ತ ಕಮಲಾಭಿಮಾನಿ ಬಂಧುಗಳ ಪರವಾದ ಆತ್ಮೀಯವಾದ ಸ್ವಾಗತ ಮಾಡ್ತದಲ್ಲ. ಅಂಚನೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿ ಪುತ್ತೂರು ಶ್ರೀಮತಿ ಶಕುಂತಲಾ ಶೆಟ್ಟಿ ವೇದಿಕೆಗೆ ಉಪಸ್ಥಿತರು. ಬಲ್ಲದ ಮಲ್ಲ ಎರ್ಲಿನ ಯಜಮಾನರು ಈ ವರ್ಷ ಅನೇಕ ಬಹುಮಾನನೆ ಶ್ರೀಯುತ ನಂದಳಿಕೆ. ಕಂಬಳದ ಶಾಲು ಪಾಡ್ದು ಮಾನಾದಿಗೆ ಸಂದಾಯ ಮಂತೊಂದುಲ್ಲೆರ್. ಶ್ರೀಯುತ ರೋಹನ್ ಮಂಪೇರು ಮೇರೆಗೆ ಉಡಲ್ದಿಂಜಿನ ಸೊಲ್ಮೆ ಸಂದಾಯಿತ ಮಂತೊಂದುಲ್ಲ.
ನಾಗರದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ದೂಜ ಅಭಿಮಾನಿ ಬಳಗದ ಇರ್ಲಿಕ್ಕೆ ಪಡೂರ್ಕರೆ ವಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ಟರ್ನಿರ್ಲಿಕ್ಕೆ ಮೂಡೂರ್ದ ಕರೆ. ಬೈಂದೂರು ಮಂಜುನಾಥ್ ಗೌಡರು ದೂಜ ಅಭಿಮಾನಿ ಬಳಗದ ಗಿಡ ಬೇರೆ. ಬಾರಾಡಿ ನತ್ತೇಶ್ವರಿ ವಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ಟರನ ಇರ್ಲಿನ ಗಿಡ ಬೇರೆ. ಕಂಬಳ ಕ್ಷೇತ್ರದ ಬರ್ಯಾತ ಪುದರ್ ಮಲ್ದನೇರು ಪದವು ಕಾನಡ್ಕದ ದೂಜೆ ಒಂದು ಕೊಂಬುದ ಸರಕು ಕೊಂಬು ಪಂದಾವನೇರು ಮಂಡೆ ಪಂದಾವನೇರು ಪದವು ಕಾನಡ್ಕದ ದೂಜೆ. ದೂಜ ನೀನು ಓಟ ನಿಲ್ಲಿಸಿದ್ರು ನಿನ್ನ ಅಭಿಮಾನಿಗಳು ನಾವಿದ್ದೀವಿ, ಫೈನಲ್ ಅಲ್ಲಿ ನಮ್ಮ ಕೋಣ ಇದೆ ಅಂತ ತೋರ್ಸ್ಕೊಟ್ಟವರು ದೂಜ ಅಭಿಮಾನಿ ಬಳಗದ ಜೂನಿಯರ್ ವಿಭಾಗದ ಕೋಣಗಳು. ನಾವೆರ್ದ ಎಲ್ಲಿಟ್ಟು ಬಹುಮಾನ ಪಡೆದು, ನಾವೆರ್ದ ಮಲ್ಲೆಟ್ಟು ಬಹುಮಾನ ಪಡೆದು, ಬಲ್ಲದ ಎಲ್ಲಿಟ್ಟು ಬಹುಮಾನ ಪಡೆದು, ಬಲ್ಲದ ಮಲ್ಲೆಟ್ಟು ಬಹುಮಾನ ಪಡೆದ ಅಪರೂಪ ದೇರು ಪದವುದ ದೂಜೆ ಇರು ಪಾರ್ನೈನ್ ಉತ್ತಂಡಲ ಅಭಿಮಾನಿ ಬಳಗದಾಗಲಿ ಕೂಡ ಫೈನಲ್ ಪ್ರವೇಶ ಮಲ್ತದೆ. ಇಂಥ ದಿನ ನಾವೆರ್ದ ವಿಭಾಗದ ಫೈನಲ್ ಉಲ್ಲೇರೆ. ಪಡೂರು ಕರೆ ದೂಜ ಅಭಿಮಾನಿ ಬಳಗಗೆ, ಮೂಡೂರು ಕರೆ ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ರನೆಲ್ಲೆಗೆ. ಮಿಜಾರ್ ಪ್ರಸಾದ ನಿಲಯದಾಗಲಿ ಬಲ್ಲುಡು ಬಹುಮಾನ ಪಡೆದೆ, ಬಲ್ಲದ ಎಲ್ಲೆಡು ಬಹುಮಾನ ಪಡೆದೆ, ನಾವೆರ್ದ ಎಲ್ಲೆಡು ಬಹುಮಾನ ಪಡೆದೆ. ಇಂಥ ದಿನ ನಾವೆರ್ದ ಎಲ್ಲಿ ವಿಭಾಗದ ಫೈನಲ್ the ಪ್ರವೇಶ ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ರನ ನಾವೆರ್ದ ಎಲ್ಲಿರ್ಲು ಬಾರಾಡಿ ನತೇಶ್ವರಿ ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ರನ ಗಿಡ ಬೇರೆ. ಬೈಂದೂರು ಮಂಜುನಾಥ ಗೌಡ್ರು ದೂಜ ಅಭಿಮಾನಿ ಬಳಗದಿರ್ಲೇನೆ ಗಿಡ ಬೇರೆ. ಮೂಡೂರ್ಕರೆ ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ರನೆರ್ಲೆಗ್, ಪಡೂರ್ಕರೆ ದೂಜ ಅಭಿಮಾನಿ ಬಳಗದಿರ್ಲೆಗ್, ಬೈಂದೂರು ಮಂಜುನಾಥ್ ಗೌಡರು ದೂಜ ಅಭಿಮಾನಿ ಬಳಗದಿರ್ಲೆ ಗಿಡ ಬೇರೆ. ಬಾರಾಡಿ ನತೇಶ್ವರಿ ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ರನೆರ್ಲೆ ಗಿಡ ಬೇರೆ. ಪುಟ್ಟೆ ಬೊಕ್ಕ ಕಾಟಿ ದೂಜ ಅಭಿಮಾನಿ ಬಳಗ, ಅಣ್ಣು ಬೊಕ್ಕ ಚಿಂಕ್ರಿ ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ರನ ಎರ್ಲೆನಪುದಾರೆ. ಕಂಬಳ ಕ್ಷೇತ್ರಕ್ಕೆ ನಾವೆರ್ದ ಎಲ್ಲೆ ವಿಭಾಗಡು ಪ್ರವೇಶ ಮಂತನಾರು ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ರ. ಏಪ ನಾವಿರದ ಎಲ್ಲಿ ವಿಭಾಗ ಇಡಾರ ಸುರುಮಲ್ದೇರ ಆ ವರ್ಷನೇ ಅತಿ ಹೆಚ್ಚು ನಾವಿರದ ಎಲ್ಲಿ ವಿಭಾಗದ ಬಹುಮಾನ ಪಡೆಯನೇರು ಶಮಾನ್ರೆ. ಅನಂತರ ಬಲ್ಲದ ಎಲ್ಲಿ ವಿಭಾಗ ಬರ್ತದೆ, ಬಲ್ಲದ ಮಲ್ಲ ವಿಭಾಗದ ಎ ಬಿ ಎರ್ಲನ್ ಕಟ್ಟದಲ್ಲ ಬಹುಮಾನ ಪಡೆಯಿನಾರ. ಇಂಥ ದಿನ ನಾವೆರ್ದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ತದೆ ಮೂಡೂರು ಕರೆಕ್ಟ್ ತಯಾರ ಒಂದುಲ್ಲರು ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ರಿನ ನಾವೆರ್ದ ಎಲ್ಲಿರ್ಲು ಬಾರಾಡಿನ ತೇಸರು ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ರಿನ ಎರ್ಲನ್ ಗಿಡ ಬೇರೆ.
ಕಂಬಳ ಕ್ಷೇತ್ರದ ನಿರಂತರ ಪಾಲ್ಪಡೆಬನ ಇರುತ್ತ ನಾವು ದೂಜೆ ಸರಿ ಸುಮಾರು ಹದಿನೈದು ಹದಿನಾಲ್ಕು ಹದಿನೈದು ಇಸ್ವಿಡು ಆ ವರ್ಷದ ನಾಬಿರದ ಇಲ್ಲಿ ವಿಭಾಗದ ಅತಿ ಹೆಚ್ಚು ಬಹುಮಾನ ಪಡೆಯನೇರು. ಅನಂತರ ಹದಿನಾರು ಹದಿನೇಳು ಕಂಬಳ ಆಯ್ತಿಂಡಲ್ಲ ಅನಂತರದ ವರ್ಷದ ಬಲ್ಲದ ಇಲ್ಲಿ ವಿಭಾಗದ ಅತಿ ಹೆಚ್ಚು ಬಹುಮಾನ ಪಡೆಯನೇರು. ಅನಂತರ ಬಲ್ಲದ ಮಲ್ಲ ವಿಭಾಗ ಬರ್ತದೆ ಕಂಬಳ ಕ್ಷೇತ್ರದ ಭಾರಿ ಹತ್ತು ಪುದರ್ ಪಡೆಯನೇರು ದೂಜೆ. ಪದವುದ ದೂಜೆ ಅಂತ ಪಂಡ ಆ ಕೊಂಬುದ ಸ್ವರಕ್ಕೊಂಜಿ ಮಂಡೆ ಪಂದಾದ ಆ ಸ್ವರನು ಆಸ್ವಾದ ಮಲ್ಪನಂಚಿನ ಅಪರೂಪದ ಒಂಜೇರು. ಆ ಇರು ಪಾರ್ನೈನ ಉತ್ತಲ ಅನಾರೋಗ್ಯದ ನಿಮಿತ್ತ ಈ ವರ್ಷ ಇರುನು ಗಿಡವರಾತಜಿ. ಆರೋಗ್ಯ ಸರಿ ಇಜ್ಜಂದ ಇರು ಪಾರ್ನ ಉತ್ತಂಡಲ್ಲ ಆ ಅಭಿಮಾನಿಲು ಉಲ್ಲ ಎಂಗ್ಲು ದೂಷನ ಅಭಿಮಾನಿಲು ಉಲ್ಲ ಅಂತ ಪಣದ ದೂಷ ಅಭಿಮಾನಿ ಬಳಗದಗಲೇ ನಾವರ್ದಲ್ಲಿ ವಿಭಾಗಡೇನಿ ಫೈನಲ್ ಪ್ರವೇಶ ಮಲ್ತದೆ ಪಡೂರು ಕರೆಕ್ಟ್ ತಯಾರಾವಂದುಲ್ಲೇರು. ಬೈಂದೂರು ಮಂಜುನಾಥ ಗೌಡ್ರು ದೂಜ ಅಭಿಮಾನಿ ಬಳಗದ ಇರ್ಲಿನ ಗಿಡ ಬನಾರು. ಬಾರಾಡಿ ನತೇಶರು ವಿಜಾರ ಪ್ರಸಾದ ನಿಲಯ ಪ್ರಸಿದ್ಧ ಚಿತ್ರನೆರ್ಲಿನ ಗಿಡ ಬನಾರು.
ಪದ್ನಾಲ್ಕನೇ ವರ್ಷದ
ಪಡೂರು ಕರೆ ದೂಜ ಅಭಿಮಾನಿ ಬಳಗದಾಗಲಿ ಮೂಡೂರು ಕರೆ ಮಿಜಾರ್ ಪ್ರಸಾದ್ ನಿಲಯ ಪ್ರಸಿದ್ಧ ಶೆಟ್ಟರ್ ನಿಲಯಕ್ಕೆ ನಾಯರ್ದ ಎಲ್ಲರ ಫೈನಲ್ ಸಾಲು. ಪಡೂರು ಕರೆತ್ತ ಪಡೂರು ಕರೆತ್ತ ದೂಜ ಅಭಿಮಾನಿ ಬಳಗದ ಇರ್ಲಿಗೆ ಪದ್ನಾಲ್ಕನೇ ವರ್ಷದ ಬಂಟ್ವಾಳ ನಾವರದ ಮೂಡೂರು ಪಡೂರು ಜೋಡುಕರೆ ಕಮಲಕೂಟದ ಭಾಗವಹಿಸಾಯಿನ ಎಣ್ಪತ್ತ ಆಜಿಯತೆ ನಾಬೆರ್ದ ಎಲ್ಲೆರ್ಲೆಡೆ ಒಂದನೇ ಬಹುಮಾನ ದೂಜ ಅಭಿಮಾನಿ ಬಳಗದರ್ಲಿಗೆ ಹನ್ನೊಂದು ಎಂಬತ್ತು ಹನ್ನೆರಡು ಹದಿಮೂರು. ಮೂಡೂರು ಕರಡವತ್ತನ ಬಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ಟರ್ನೆರ್ಲಿಗೆ ಪದ್ನಾಲ್ಕನೇ ವರ್ಷದ ಮೂಡೂರು ಪಡೂರು ಜೋಡುಕರೆ ಕಮಲಕೂಟದ ನಾವೆರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ದೂಜ ಅಭಿಮಾನಿ ಬಳಗದ ಇರ್ಲಿ ಗಿಡ ಇನ್ನಾರು ಬೈಂದೂರು ಮಂಜುನಾಥ್ ಗೌಡರು. ಎರಡನೇ ಬಹುಮಾನ ಬಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ಟರ್ ಗಿಡ ಇನ್ನಾರು ಬಾರಾಡಿ ನಟೇಶ್ವರ್. ನಾವರ್ದ ಎಲ್ಲಿ ವಿಭಾಗದ ಮೂರನೇ ಬಹುಮಾನ ಬೆಳ್ಳೂರು ಗೋಲ್ಜಡಿ ಗೋಪಾಲ್ ಗುಣಪಾಲ ಶೆಟ್ಟರಿಗೆ. ನಾಲ್ಕನೇ ಬಹುಮಾನ ಮೂಲ್ಚಿತ್ರ ಸ್ಥಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರಿ.
ಬೈಂದೂರು ಮಂಜುನಾಥ್ ಗೌಡರು. ಎರಡನೇ ಬಹುಮಾನ ಬಿಜಾಪುರ ಪ್ರಸಾದ ಪ್ರಸಿದ್ಧ ಶೆಟ್ಟರಲ್ಲಿ ಗಿಡ ಬಾರಾಡಿ ನಟೇಶ್.
ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರು ಸುರತ್ಕಲ್ ಕಂಟಿಗೆ ಕುಸುಮಾಕರ ಸುವರ್ಣನ ಬಲದಲ್ಲಿ ಗಿಡವರೇ. ಬೈಂದೂರು ವಿಶ್ವನಾಥ್ ದೇವಾಡಿಗರು ಲೊರೊಟ್ಟೊ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸರ್ನ ಬಲ್ಲದಲ್ಲಿ ಗಿಡವರಿ.
ಹಲೋ.
ಹಲೋ.
ತಯಾರಿ ಮಾತ್ರ ಮಾತ್ರ ಬಲ್ಲು ಬಿಚ್ಚ ಕೋರಿಯರ.
ಒಂಜಿ ಪಾಲ್ದಾಗ ಸಂದರ್ಭ ಕುಡಂಜಿ ಪಾಲ್ದಾಗ ಬಲ್ಲ ಬಿಚ್ಚ ಕೊರೊಂದುಲ್ಲೇರು.
ಶ್ರೀಯುತ ಜೋಕಿಂ ಡಿಸೋಜ ಮೇರ್ಬೈದರು ವೇದಿಕೆ ಅರಳು ಸಮಸ್ತ ಕಂಬಳಾಭಿಮಾನಿ ಬಂಧುಲ ಪರವಾದ ಆತ್ಮೀಯವಾದ ಸ್ವಾಗತ ಮತ್ತೊಂದಿಲ್ಲ. ಅರೆಗೆ ಶ್ರೀಯುತ ಬಿ ಪಿ ಕುಂದರ್ ಕಂಬಳದ ಶಾಲು ಪಾರ್ದು ಮಾನಾದಿಗೆ ಸಂದಾಯ ಪಡ್ಕೊಂಡು ವಿನಯಕ್ಕೆ ಮತ್ತೊಂದಿಲ್ಲ.